ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಶ್ರೀ ಕೃಷ್ಣಾವತಾರವು ನಿಜ ಸ್ವರೂಪದಿಂದ ಆವಿರ್ಭವಿಸಿದ ಭಗವಂತನನ್ನು ನೋಡಿ ವಸುದೇವ ದೇವಕಿಯರು ಸ್ತುತಿಸಿದುದು ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಶುಕಮುನಿಗಳು ಪರೀಕ್ಷಿತ್ ರಾಜನನ್ನು ಕುರಿತು ಈ ಕೃಷ್ಣಾವತಾರದ ಕಥೆಯನ್ನು ಹೇಳುತ್ತಿರುವರು. ಓ ಪರೀಕ್ಷಿತ್ ರಾಜ, ಇಷ್ಟರಲ್ಲಿಯೇ ಭಗವದವತಾರಕ್ಕೆ ತಕ್ಕಂತೆ ಸರ್ವಗುಣ ವಿಶಿಷ್ಟವಾದ ಮತ್ತು ಪರಮ ಮಂಗಳಕರವಾದ ಕಾಲವು ಸನ್ನಿಹಿತವಾಯಿತು. ಮಾವನಿಗೆ ಮೃತ್ಯು ಸೂಚಕವಾಗಿ ಭಗವಂತನ ಜನ್ಮ ನಕ್ಷತ್ರವಾದ ರೋಹಿಣಿಯು ಸಂಧಿಸಿತು. ಸೂರ್ಯಾದಿ ಗ್ರಹಗಳು, ಇತರ ನಕ್ಷತ್ರಗಳು ಅನುಕೂಲ ಸ್ಥಾನವನ್ನು ಸೇರಿದವು. ದಿಕ್ಕುಗಳೆಲ್ಲವೂ ಪ್ರಸನ್ನವಾಗಿ ಅಪೂರ್ವ ಕಾಂತಿಯಿಂದ ಬೆಳಗುತ್ತಿದ್ದವು. ಆಕಾಶವು ನಿರ್ಮಲವಾಗಿ ಪ್ರಕಾಶ ವಿಶಿಷ್ಟವಾದ ನಕ್ಷತ್ರ ಸಮೂಹಗಳಿಂದ ಕಂಗೊಳಿಸುತ್ತಿತ್ತು. ಪಟ್ಟಣಗಳು, ಗ್ರಾಮಗಳು, ಗೋಕುಲಗಳು ಇವುಗಳಿಂದ ತುಂಬಿದ ಸಮಸ್ತ ಭೂಮಿಯು ಮಂಗಳಕರವಾಗಿ ತೋರುತ್ತಿತ್ತು. ನದಿಗಳೆಲ್ಲವೂ ಸ್ವಚ್ಛ ಜಲದಿಂದ ಶೋಭಿಸುತ್ತಿದ್ದವು. ಕೊಳಗಳೆಲ್ಲವೂ ಕಮಲ ಕಾಂತಿಯಿಂದಲೂ, ವನಗಳೆಲ್ಲವೂ ಫಲಪುಷ್ಪ ಸಮೃದ್ಧವಾಗಿ ಭ್ರಮರ ಜಂಕಾರಗಳಿಂದಲೂ ಪಕ್ಷಿಗಳ ಗಾನದಿಂದಲೂ ಕಣ್ಣುಗಳಿಗೂ ಕಿವಿಗಳಿಗೂ ಆನಂದಕರವಾಗಿದ್ದವು. ಗಾಳಿಯು ಸುಖಸ್ಪರ್ಶವಾಗಿ ಸುಗಂಧ ವಿಶಿಷ್ಟವಾಗಿ ಸ್ವಚ್ಛವಾಗಿ ಬೀಸತೊಡಗಿತು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರೆಂಬ ತ್ರೈವರ್ಣಿಕರ ಗ್ರಹಗಳಲ್ಲಿ ಅದುವರೆಗೆ ಶಾಂತವಾಗಿದ್ದ ಹೋಮಾಗ್ನಿಗಳೆಲ್ಲವೂ ಪ್ರಕಾಶ ವಿಶಿಷ್ಟವಾದ ಜ್ವಾಲೆಗಳಿಂದ ಉರಿಯಲಾರಂಭಿಸಿದವು. ಸಾಧು ಜನಗಳ ಮತ್ತು ದೇವತೆಗಳ ಮನಸ್ಸಿನಲ್ಲಿದ್ದ ಕಳಂಕವು ಹೋಗಿ ಆಕಸ್ಮಿಕವಾದ ಒಂದು ಬಗೆಯ ಉಲ್ಲಾಸವು ತೋರಿತು. ಜನ್ಮರಹಿತನಾದ ಆ ಭಗವಂತನ ಜನನ ಕಾಲವು ಸಮೀಪಿಸಿದೊಡನೆ ಆಕಾಶದಲ್ಲಿ ದೇವದುಂದುಬಿಗಳು ತಮಗೆ ತಾವೇ ಬಾರಿಸತೊಡಗಿದವು. ದೇವದುಂದುಬಿಗಳು ತಮಗೆ ತಾವೇ ಮೊಳಗಲಾರಂಭಿಸಿದವು. ಗಂಧರ್ವ, ಕಿನ್ನರ, ಸಿದ್ಧ ಚಾರಣಾದಿಗಳೆಲ್ಲರೂ ಸಂತೋಷದಿಂದ ಗಾನ ಮಾಡುತ್ತಾ ಭಗವಂತನನ್ನು ಸ್ತುತಿಸುತ್ತಿದ್ದರು. ವಿದ್ಯಾಧರ ಸ್ತ್ರೀಯರು, ಅಪ್ಸರಸ್ಸುಗಳು ನರ್ತಿಸುತ್ತಿದ್ದರು. ದೇವತೆಗಳು, ದೇವರ್ಷಿಗಳು ಸಂತೋಷದಿಂದ ಪುಷ್ಪವೃಷ್ಟಿಯನ್ನು ಕರೆಯುತ್ತಿದ್ದರು. ಭಗವಂತನ ಅವತಾರ ಕಾಲಕ್ಕೆ ಸರಿಯಾಗಿ ಆಕಾಶದಲ್ಲಿ ಮೇಘಗಳು ಸಮುದ್ರ ಘೋಷದಂತೆ ಗಂಭೀರವಾದ ಮೃದು ಧ್ವನಿಯಿಂದ ಮೊಳಗುತ್ತಿದ್ದವು. ಆಗ ಅರ್ಧರಾತ್ರಿಯ ಸಮಯವಾದುದರಿಂದ ಲೋಕವೆಲ್ಲವೂ ಅಂಧಕಾರ ಪ್ರಚುರವಾಗಿದ್ದಿತು. ಶ್ರೀ ಕೃಷ್ಣಾವತಾರ ಘಟ್ಟವು.
ಸರ್ವಲೋಕ ಶುಭಪ್ರದವಾದ ಇಂತಹ ಸಮಯದಲ್ಲಿ ಸಕಲ ಕಲ್ಯಾಣ ಗುಣ ಪರಿಪೂರ್ಣನಾದ ಶ್ರೀ ಮಹಾವಿಷ್ಣುವು ಪೂರ್ವ ದಿಕ್ಕಿನಲ್ಲಿ ಉದಿಸಿ ಬರುವ ಪೂರ್ಣ ಚಂದ್ರನಂತೆ ದೇವತಾಂಶ ಭೂತೆಯಾದ ದೇವಕೀ ದೇವಿಯ ಗರ್ಭದಿಂದ ಅವತರಿಸಿದನು. ಆಗ ಹುಟ್ಟಿದ ಶಿಶುವಿನ ಅದ್ಭುತ ರೂಪವನ್ನು ಕೇಳಬೇಕೆ? ಕಮಲದಂತೆ ವಿಶಾಲವಾದ ಕಣ್ಣುಗಳು, ನಾಲ್ಕು ಭುಜಗಳು, ಆ ನಾಲ್ಕು ಭುಜಗಳಲ್ಲಿಯೂ ಶಂಖ ಚಕ್ರಾದಿ ದಿವ್ಯಾಯುಧಗಳು, ಎದೆಯಲ್ಲಿ ಶ್ರೀವತ್ಸವೆಂಬ ಮಚ್ಚೆ, ಕಂಠದಲ್ಲಿ ಕೌಸ್ತುಭಮಣಿ, ನಡುವಿಗೆ ಸುತ್ತಿದ ಪೀತಾಂಬರವೆಂಬ ಪಟ್ಟಮಡಿ, ಜಲಪೂರ್ಣವಾದ ಮೇಘದಂತೆ ಶ್ಯಾಮಲವಾಗಿಯೂ ಸುಂದರವಾಗಿಯೂ ಇರುವ ದೇಹಕಾಂತಿ, ವಜ್ರ ವೈಢೂರ್ಯಾದಿ ನವರತ್ನ ಖಚಿತಗಳಾದ ಕಿರೀಟ ಕುಂಡಲಗಳ ಕಾಂತಿಯಿಂದ ಝಗಝಗಿಸುವ ಮುಂಗುರುಳುಗಳು, ಉತ್ತಮವಾದ ತೋಳ್ಬಳೆ, ಕೈಬಳೆ, ಕಾಂಚೀಧಾಮ ಮೊದಲಾದ ಆಭರಣಗಳಿಂದ ಶೋಭಿತಗಳಾದ ಸರ್ವಾವಯವಗಳು, ಇಂತಹ ಅಸಾಧಾರಣ ಲಕ್ಷಣ ಲಕ್ಷಣಗಳಿಂದ ಒಪ್ಪುತ್ತಿರುವ ಲೋಕಾದ್ಭುತವಾದ ಆ ಶಿಶುವನ್ನು ನೋಡಿ ವಸುದೇವನು ಆಶ್ಚರ್ಯದಿಂದ ಬೆರಗಾಗಿ ನಟ್ಟ ಕಣ್ಣಿನಿಂದ ಆ ಶಿಶುವನ್ನೇ ಎವೆಮುಚ್ಚದೆ ನೋಡುತ್ತಿದ್ದನು. ಸಾಕ್ಷಾನ್ ಮಹಾವಿಷ್ಣುವೇ ತನಗೆ ಪುತ್ರರೂಪದಿಂದ ಜನಿಸಿದುದನ್ನು ನೋಡಿದಾಗ ಅವನ ಮಹೋತ್ಸಾಹವನ್ನು ಕೇಳಬೇಕೆ? ಆಗಲೇ ವಸುದೇವನು ಸ್ನಾನ ಮಾಡಿ ಬಂದು ತಾನು ಕಂಸನ ಸೆರೆಯಲ್ಲಿ ಸಿಕ್ಕಿಬಿದ್ದುದರಿಂದ ಪುತ್ರ ಜನ್ಮೋತ್ಸವ ಕಾಲದಲ್ಲಿ ನಡೆಸಬೇಕಾದ ಗೋದಾನಾದಿಗಳನ್ನು ನಡೆಸುವುದಕ್ಕೆ ಸಾಧ್ಯವಿಲ್ಲದೆ ಮುಂದೆ ಅನುಕೂಲ ಕಾಲಕ್ಕಾಗಿ ಹತ್ತು ಸಾವಿರ ಗೋವುಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡುವುದಾಗಿ ಮನಸ್ಸಿನಲ್ಲಿ ಸಂಕಲ್ಪಿಸಿದನು. ಮತ್ತು ಆಗ ವಸುದೇವನು ನಿಜ ದೇಹ ಕಾಂತಿಯಿಂದಲೇ ಆ ಸೂತಿಕಾ ಗೃಹವನ್ನು ಬೆಳಗುವಂತಿದ್ದ ಆ ಶಿಶುವನ್ನು ಕಂಡು ಆತನೇ ಪರಮಪುರುಷನೆಂದು ನಿಶ್ಚಯಿಸಿ ಅದುವರೆಗೆ ಕಂಸನ ವಿಷಯದಲ್ಲಿ ತನಗಿದ್ದ ಭಯವನ್ನು ಬಿಟ್ಟು ಆ ಶಿಶುವಿನ ಮುಂದೆ ವಿನಯದಿಂದ ಕೈಜೋಡಿಸಿ ನಿಂತು ಹೀಗೆಂದು ಸ್ತುತಿಸುವನು. ಓ ಮಹಾತ್ಮ, ನೀನು ಚಿದಚಿದಾತ್ಮಕವಾದ ಪ್ರಪಂಚಕ್ಕಿಂತಲೂ ಬೇರೆಯಾದವನು, ಕೇವಲ ಜ್ಞಾನಾನಂದ ಸ್ವರೂಪನು, ಸಮಸ್ತ ಪ್ರಾಣಿಗಳ ಬುದ್ಧಿ ವ್ಯಾಪಾರವನ್ನು ಏಕಕಾಲದಲ್ಲಿ ಕಂಡುಕೊಳ್ಳತಕ್ಕ ಸರ್ವಸಾಕ್ಷಿಯಾದ ಪರಮ ಪುರುಷನೇ ನೀನೆಂಬುದು ಈಗ ನನಗೆ ವ್ಯಕ್ತವಾಯಿತು. ಆ ನೀನೇ ನನ್ ನಿನಗೆ ಶರೀರಭೂತವಾದ ಪ್ರಕೃತಿಯಿಂದ ಮೊದಲು ತ್ರಿಗುಣಾತ್ಮಕವಾದ ಈ ಪ್ರಪಂಚವನ್ನು ಸೃಷ್ಟಿಸುವೆ. ಹೀಗೆ ಪ್ರಪಂಚವನ್ನು ಸೃಷ್ಟಿಸಿದ ಮೇಲೆಯೂ ನೀನೇ ಅದರಲ್ಲಿ ನಿನ್ನ ಸಂಕಲ್ಪರೂಪ ಜ್ಞಾನದಿಂದ ಅಂತರ್ಯಾಮಿಯಾಗಿ ಪ್ರವೇಶಿಸಿ ಸ್ಥಿತಿಯನ್ನು ನಿರ್ವಹಿಸುವೆ. ಹೀಗೆ ನೀನು ಆಯಾ ವಸ್ತುಗಳಲ್ಲಿ ಅಂತರ್ಯಾಮಿಯಾಗಿದ್ದಾಗಲೂ ಆ ವಸ್ತುಗತವಾದ ವಿಕಾರಗಳೊಂದಕ್ಕೂ ಈಡಾಗದೆ ಅವುಗಳ ಸಂಪರ್ಕವೇ ಇಲ್ಲದವನಂತೆ ಕಾಣುವೆ. ಆದರೆ ಕಾರ್ಯರೂಪವಾದ ಈ ಪ್ರಪಂಚದಲ್ಲಿಯೇ ನಾನು ಒಬ್ಬನಾಗಿ ಸೇರಿರುವಾಗ ಮೊದಲೇ ಅದಕ್ಕೆ ನಾನು ಕಾರಣನಾಗಿದ್ದೇನೆಂದು ಆಯಾ ವಸ್ತುಗಳಲ್ಲಿ ಸೇರಿರುವಾಗಲೂ ನನಗೆ ಅವುಗಳಿಗೆ ಉಂಟಾಗುವ ವಿಕಾರಗಳು ಸಂಭವಿಸಲಾರವೆಂದು ಹೇಳುವುದು ಹೇಗೆ ಎಂದರೆ, ಪ್ರಕೃತಿಯಿಂದ ಉಂಟಾಗತಕ್ಕ ಮಹತ್ತು, ಅಹಂಕಾರ, ಪಂಚ ತನ್ಮಾತ್ರಗಳೆಂಬಿ ಏಳು ಬಗೆಯ ತತ್ವಗಳು ತತ್ವಗಳು ಅವು ಇವುಗಳ ವಿಕಾರ ರೂಪಗಳಿಂದಾಗುವ ಆಕಾಶಾದಿ ಸ್ಥೂಲ ಭೂತಗಳು, ಆಯಾ ಅಧಿದೇವತೆಗಳೊಡಗೂಡಿದ ಇಂದ್ರಿಯಗಳು, ಇವೆಲ್ಲವೂ ಮೊದಲು ಪರಸ್ಪರ ಸಂಬಂಧವಿಲ್ಲದೆ ಬೇರೆ ಬೇರೆಯಾಗಿದ್ದಾಗ ಪುನಃ ತನಗಿರುವ ಬೇರೆ ಬೇರೆ ಶಕ್ತಿಯಿಂದ ಈ ಬ್ರಹ್ಮಾಂಡವನ್ನು ಸೃಷ್ಟಿಸುವುದಕ್ಕೆ ತಕ್ಕ ಸಾಮರ್ಥ್ಯವಿಲ್ಲದೆ ಕೊನೆಗೆ ನೀನು ಮಾಡಿದ ಪಂಚೀಕರಣದ ಮೂಲಕವಾಗಿ ಒಂದಕ್ಕೊಂದು ಸೇರಿದ ಮೇಲೆಯೇ ನಿನಗೆ ಶಯನ ಸ್ಥಾನವಾದ ಈ ಬ್ರಹ್ಮಾಂಡವು ಏರ್ಪಡುವುದಲ್ಲವೇ? ಹೀಗೆ ಇವೆಲ್ಲವೂ ತಮ್ಮ ಪರಸ್ಪರ ಸಂಯೋಗದಿಂದ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಮೇಲೆ ಅದರಲ್ಲಿಯೇ ತಾವು ಸೇರಿರುವುದರಿಂದ ತಾವೇ ಈ ಬ್ರಹ್ಮಾಂಡದಲ್ಲಿ ಹುಟ್ಟಿದಂತೆ ಕಾಣುತ್ತಿರುವುವು ಕಾಣುತ್ತಿರುವುದು ಸಹಜವು. ಅದರ ಮ ಆದರೆ ಇವು ಬ್ರಹ್ಮಾಂಡ ಸೃಷ್ಟಿಗೆ ಮೊದಲೇ ಇದ್ದುದರಿಂದ ಅವುಗಳಿಗೆ ಬ್ರಹ್ಮಾಂಡದಲ್ಲಿ ಉತ್ಪತ್ತಿಯು ಅಸಂಭವವಲ್ಲವೇ? ಅದರಂತೆ ದೀ ನೀನು ದೇವ ಮನುಷ್ಯಾದಿ ಶರೀರಗಳಲ್ಲಿ ಪ್ರವೇಶಿಸಿ ಇಂದ್ರಿಯಗಳಿಗೆ ಗೋಚರಿಸತಕ್ಕವುಗಳಾಗಿಯೂ ಗುಣ ಕಾರ್ಯಗಳಾಗಿಯೂ ಇರುವ ಆ ದೇವಾದಿ ಶರೀರಗಳೊಡನೆ ಒಂದಾಗಿ ಕಲೆತಿದ್ದರು ನೀನೇ ಅವೆಲ್ಲಕ್ಕೂ ಆದಿ ಕಾರಣನು. ಅವುಗಳಿಗೆ ಉಂಟಾಗತಕ್ಕ ವಿಕಾರಗಳೊಂದು ನಿನ್ನನ್ನು ಮುಟ್ಟಲಾರವು. ದೇವ, ಸಮಸ್ತ ಪ್ರಪಂಚಕ್ಕೂ ನೀನೇ ಆತ್ಮವಸ್ತುವಾಗಿ ಪ್ರಪಂಚವೆಲ್ಲವೂ ನಿನ್ನ ಶರೀರವಾಗಿರುವುದರಿಂದ ಸರ್ವವೂ ನೀನೇ. ಶರೀರಗತವಾದ ವಿಕಾರಗಳು ಆತ್ಮನಿಗೆ ಹೇಗೆ ಸಂಬಂಧಿಸುವುದಿಲ್ಲವೋ ಹಾಗೆಯೇ ಪ್ರಾಪಂಚಿಕವಾದ ದೋಷಗಳೊಂದು ನಿನ್ನನ್ನು ಮುಟ್ಟಲಾರವು. ಮತ್ತು ಇತರ ಜೀವಾತ್ಮಗಳ ಜ್ಞಾನದಂತೆ ನಿನ್ನ ಜ್ಞಾನಕ್ಕೆ ಸಂಕೋಚ ವಿಕಾಸಾದಿ ವಿಕಾರಗಳೊಂದು ಇಲ್ಲದುದರಿಂದ ಹೊರಗೆ ಒಳಗೆಂಬ ಭೇದವಿಲ್ಲದೆ ನೀನು ಯಾವಾಗಲೂ ಸರ್ವವ್ಯಾಪಿಯಾಗಿರತಕ್ಕವನು. ಆದುದರಿಂದ ನೀನು ಒಂದು ವಸ್ತುವಿನಲ್ಲಿದ್ದ ಮಾತ್ರಕ್ಕೆ ಅಷ್ಟರಲ್ಲಿಯೇ ಅಡಗಿರುವವನಲ್ಲ. ಆ ವಸ್ತುವಿಗೆ ಉಂಟಾಗತಕ್ಕ ವಿಕಾರಗಳು ನಿನ್ನನ್ನು ಮುಟ್ಟಲಾರವು. ಇತರ ಜೀವಗಳಂತೆ ನೀನು ನಿನ್ನ ನಿಜ ಸ್ವರೂಪವನ್ನು ಎಂದಿಗೂ ಮರೆಯುವವನಲ್ಲ. ನಿನಗಿಂತಲೂ ಬೇರೆಯಾಗಿಯೂ ಇಂದ್ರಿಯ ಗ್ರಾಹ್ಯಗಳಾಗಿಯೂ ಸತ್ವಾದಿ ಗುಣಗಳ ಕಾರ್ಯರೂಪವಾಗಿಯೂ ಇರುವ ದೇವಾದಿ ಶರೀರಗಳಲ್ಲಿ ನೀನು ಆತ್ಮಭೂತನಾಗಿದ್ದರೂ ದೋಷರಹಿತವಾಗಿಯೂ ಕೇವಲ ಜ್ಞಾನಾನಂದ ರೂಪವಾಗಿಯೂ ನಿರ್ವಿಕಾರವಾಗಿಯೂ ಇರುವ ನಿನ್ನ ಸ್ವರೂಪವನ್ನು ನೀನು ಪ್ರತ್ಯೇಕಿಸಿ ತಿಳಿಯಬಲ್ಲವನು. ಆದುದರಿಂದ ನಿನಗೆ ದೇಹಾತ್ಮ ಭ್ರಾಂತಿ ಎಂಬುದು ಹುಟ್ಟಲಾರದು. ಅಜ್ಞಾನಿಗಳಿಗೆ ಮಾತ್ರವೇ ದೇವ ಮನುಷ್ಯಾದಿ ಭೇದ ಬುದ್ಧಿಯು ಉಂಟಾಗುವುದು. ವಿವೇಕಿಗಳು ಈ ಮತವನ್ನು ಪೂರ್ವ ಪಕ್ಷಕ್ಕಾಗಿ ಮಾತ್ರ ಉಪಯೋಗಪಡಿಸುವವರಲ್ಲದೆ ಬೇರೆಯಲ್ಲ.
ದೇಹಾತ್ಮ ಭ್ರಾಂತಿಯುಳ್ಳ ಮನುಷ್ಯನಾದರೂ ಹೇಯೋಪಾದೇಯಗಳನ್ನು ತಿಳಿಯಲಾರದೆ ವಿವೇಕಿಗಳು ಹೇಯವೆಂದುದು ವೆಂದು ನಿಷೇಧಿಸುವುದನ್ನೇ ತನಗೆ ಹಿತವೆಂಬ ಬುದ್ಧಿಯಿಂದ ಕೈಕೊಳ್ಳುವನು. ಓ ಪ್ರಭು, ನೀನು ಮನಸ್ಸಂಕಲ್ಪವೊಂದು ಹೊರತು ಬೇರೆ ವ್ಯಾಪಾರವಿಲ್ಲದವನು, ಸತ್ವಾದಿ ಗುಣಗಳಿಗೆ ಈಡಾಗದವನು, ನಿರ್ವಿಕಾರ ಸ್ವರೂಪನು. ಈ ಜಗತ್ತಿನ ಉತ್ಪತ್ತಿ ಸ್ಥಿತಿ ಲಯಗಳೆಲ್ಲವೂ ನಿನ್ನಲ್ಲಿಯೇ ನಡೆಯುವವು. ಆದರೆ ನಿರ್ವಿಕಾರನಾದ ನಿನ್ನಲ್ಲಿ ಈ ವಿಕಾರಗಳನ್ನು ಹೇಳುವುದು ವಿರುದ್ಧವಲ್ಲವೇ ಎಂದರೆ, ನೀನು ಸ್ವರೂಪದಿಂದ ನಿರ್ವಿಕಾರನಾಗಿದ್ದರೂ ನಿನಗೆ ಶರೀರಭೂತಗಳಾದ ಪ್ರಕೃತಿ ಪುರುಷರ ಮೂಲಕವಾಗಿ ನೀನೇ ಆ ನಿನ್ನ ಶರೀರಕ್ಕೆ ಈ ವಿಕಾರಗಳನ್ನು ಉಂಟು ಮಾಡಿಕೊಳ್ಳುವೆಯೇ ಹೊರತು ಸಾಕ್ಷಾತ್ತಾಗಿ ನೀನು ಆ ವಿಕಾರಗಳಿಗೆ ಈಡಾಗತಕ್ಕವನಲ್ಲ. ಹೀಗೆ ಆಗಾಗ ವಿಕಾರವನ್ನು ಹೊಂದ ಹೊಂದತಕ್ಕ ಚಿತ್ತುಗಳಲ್ಲಿ ನೀನು ಅಂತರಾತ್ಮ ರೂಪದಿಂದಿದ್ದು ಅವುಗಳಿಗೆ ಧಾರಕನಾಗಿರುವುದರಿಂದ ಅವುಗಳಲ್ಲಿ ನಡೆಯತಕ್ಕ ಉತ್ಪತ್ತಿ ಮೊದಲಾದ ವಿಕಾರಗಳೆಲ್ಲವೂ ಶರೀರಕನಾದ ನಿನ್ನಲ್ಲಿ ಉಪಚರಿಸಲ್ಪಡುವವೇ ಹೊರತು ಬೇರೆಯಲ್ಲ. ಆದರೆ ಈ ಪ್ರಪಂಚದ ಉತ್ಪತ್ತಿ ಲಯಗಳಿಗೆ ಬ್ರಹ್ಮರುದ್ರರು ಕಾರಣರಾಗಿರುವಾಗ ಸೃಷ್ಟಿ ಸ್ಥಿತಿ ಲಯಗಳೆಲ್ಲಕ್ಕೂ ನನ್ನೊಬ್ಬನನ್ನೇ ಕಾರಣವಾಗಿ ಹೇಳಬಹುದೇ ಎಂದರೆ, ದೇವ, ಲೋಕ ರಕ್ಷಣಕ್ಕಾಗಿ ನೀನೇ ನಿನ್ನ ಸಂಕಲ್ಪ ರೂಪದಿಂದ ಮಾಯೆಯಿಂದ ಕೇವಲ ಸತ್ವಮಯವಾದ ಮತ್ತು ಶುಭ್ರ ವರ್ಣವುಳ್ಳ ಶರೀರವನ್ನು ಹೊಂದಿ ರಕ್ಷಣಾ ಕಾರ್ಯವನ್ನು ನಡೆಸುವೆ. ರಜೋಗುಣದಿಂದ ರಕ್ತವರ್ಣವುಳ್ಳ ಶರೀರವನ್ನು ಹೊಂದಿ ಚತುರ್ಮುಖನೆಂಬ ಹೆಸರಿನಿಂದ ಸೃಷ್ಟಿ ಕಾರ್ಯವನ್ನು ನಡೆಸುವೆ. ತಮೋಗುಣದಿಂದ ಕೃಷ್ಣ ವರ್ಣವುಳ್ಳ ಶರೀರವನ್ನು ಹೊಂದಿ ರುದ್ರನೆಂಬ ಹೆಸರಿನಿಂದ ಲೋಕವನ್ನು ಸಂಹರಿಸುವೆ. ಹೀಗೆ ನೀನೊಬ್ಬನೇ ಬ್ರಹ್ಮ ರುದ್ರರೆಂಬ ಜೀವಗಳಲ್ಲಿ ಅನುಪ್ರವೇಶ ಮಾಡಿ ಉತ್ಪತ್ತಿ ಲಯಗಳನ್ನು ನಿಜ ರೂಪದಿಂದ ರಕ್ಷಣಾ ಕಾರ್ಯವನ್ನು ನಡೆಸತಕ್ಕವನು. ಓ ಲೋಕೇಶ್ವರ, ಈಗ ನೀನು ಲೋಕರಕ್ಷಣಾರ್ಥವಾಗಿಯೇ ಈ ನನ್ನ ಕ್ಷೇತ್ರದಲ್ಲಿ ಈ ರೂಪದಿಂದ ಅವತರಿಸಿರುವೆ. ಕ್ಷತ್ರಿಯ ರೂಪದಿಂದ ಈ ಲೋಕದಲ್ಲಿ ಜನಿಸಿರುವ ಕೋಟಾನು ಕೋಟಿ ದಾನವ ಸೈನ್ಯಗಳೆಲ್ಲವನ್ನು ನೀನು ಶೀಘ್ರ ಕಾಲದಲ್ಲಿಯೇ ನೀರ್ ನಿರ್ಮೂಲ ಮಾಡುವುದರಲ್ಲಿ ಸಂದೇಹವಿಲ್ಲ. ಓ ದೇವದೇವ, ಆದರೆ ಸಾಧುಗಳು ಮನಸ್ಸಿನಿಂದಲೂ ಸ್ಮರಿಸಬಾರದ ಮನಸ್ಸಿ ಸಾಧುಗಳು ಮನಸ್ಸಿನಿಂದಲೂ ಸ್ಮರಿಸಬಾರದ ಕ್ರೂರನಾದ ಕಂಸನು ನೀನು ಹೀಗೆ ನನ್ನ ಗೃಹದಲ್ಲಿ ಅವತರಿಸುವ ವಿಷಯವನ್ನು ಮೊದಲಿಂದಲೂ ಕೇಳಿಬಲ್ಲನು. ಇದಕ್ಕಾಗಿಯೇ ನಿನಗೆ ಮೊದಲು ಹುಟ್ಟಿದ ನನ್ನ ಮಕ್ಕಳೆಲ್ಲರನ್ನೂ ಸಂಹರಿಸಿರುವನು. ಈಗ ನಿನ್ನ ಜನ್ಮ ವೃತ್ತಾಂತವನ್ನು ತನ್ನ ಕಡೆಯ ದೂತರ ಮುಖದಿಂದ ಕೇಳಿದ ಕೂಡಲೇ ಅವನು ಆಯುಧ ಪಾಣಿಯಾಗಿ ನಿನ್ನನ್ನು ಕೊಲ್ಲುವುದಕ್ಕೆ ಬರುವನು. ಆದುದರಿಂದ ಈಗಲೇ ನೀನು ಈ ರೂಪವನ್ನು ಮರೆಸಿಕೊಳ್ಳಬೇಕು ಎಂದನು.
ಓ ಪರೀಕ್ಷಿತ್ ರಾಜ, ಆಗ ದೇವಕಿ ದೇವಿಯು ತನ್ನ ಗರ್ಭದಲ್ಲಿ ಸಾಕ್ಷಾತ್ ವಿಷ್ಣು ಸ್ವರೂಪದಿಂದ ಜನಿಸಿದ ಶಿಶುವನ್ನು ನೋಡಿದೊಡನೆ ಸಂತೋಷದಿಂದ ಕಂಸನ ವಿಷಯವಾಗಿ ತನ್ನ ಮನಸ್ಸಿನಲ್ಲಿದ್ದ ಭಯವನ್ನು ಮರೆತು ಮುಖದಲ್ಲಿ ಮುಗುಳ್ನಗೆಯನ್ನು ಬೀರುತ್ತಾ ಹೀಗೆಂದು ಸ್ತುತಿಸುವಳು. ಓ ಮಹಾತ್ಮ, ನಿನ್ನ ಪರಸ್ವರೂಪವು ಸ್ಥೂಲ ಪ್ರಕೃತಿಯಂತೆ ಇಂದ್ರಿಯಗಳಿಗೆ ಗೋಚರವಲ್ಲದೆ ಸೂಕ್ಷ್ಮ ಪ್ರಕೃತಿಗೂ ಕಾರಣವಾಗಿ ಸತ್ವಾದಿ ಗುಣರಹಿತವಾಗಿ ಯಾವಾಗಲೂ ಏಕರೂಪವಾಗಿಯೂ ಇರುವುದರಿಂದ ಸ್ಥೂಲ ಸೂಕ್ಷ್ಮ ಪ್ರಕೃತಿಗಿಂತಲೂ ಬೇರೆಯಾದುದೆಂದು ಮತ್ತು ಸ್ವಯಂ ಪ್ರಕಾಶವಾಗಿಯೂ ಪುಣ್ಯ ಪಾಪರಹಿತವಾಗಿಯೂ ಆ ಅಸಂಕುಚಿತ ಜ್ಞಾನವುಳ್ಳ ಉಳ್ಳದ್ದಾಗಿಯೂ ಸ್ವರೂಪದಿಂದಲೂ ಗುಣದಿಂದಲೂ ಬೃಹತ್ತಾಗಿ ಬ್ರಹ್ಮವಾಶ ಬ್ರಹ್ಮಶಬ್ದ ವಾಚ್ಯವಾಗಿಯೂ ಇರುವುದರಿಂದ ಬದ್ಧ ಮುಕ್ತ ನಿತ್ಯ ಜೀವರಿಗಿಂತಲೂ ಬೇರೆಯಾದುದೆಂದು ವೇದಾಂತಿಗಳು ನಿರ್ಣಯಿಸಿರುವರು. ಆ ಶ್ರೀಹರಿಯೇ ನೀನೆಂಬುದನ್ನು ಈಗ ಸ್ಪಷ್ಟವಾಗಿ ತಿಳಿದೆನು. ಮತ್ತು ಓ ಲೋಕನಾಥ, ಚತುರ್ಮುಖ ಬ್ರಹ್ಮನಿಗೆ ಎರಡು ಪರಾರ್ಧ ಕಾಲವು ಕಳೆದ ಮೇಲೆ ಪ್ರಳಯವುಂಟಾಗಿ ಲೋಕವೆಲ್ಲವೂ ನಷ್ಟವಾದಾಗ ಕಾಲಗತಿಯಿಂದ ಪೃಥಿವಿ ಮೊದಲಾದ ಮಹಾಭೂತಗಳೆಲ್ಲವೂ ತಮ್ಮ ತಮ್ಮ ಕಾರಣ ವಸ್ತುವಿನಲ್ಲಿ ಐಕ್ಯ ಹೊಂದುತ್ತಾ ಬಂದು ಕೊನೆಗೆ ಪ್ರಕೃತಿಯು ಸೂಕ್ಷ್ಮಾವಸ್ಥೆಯನ್ನು ಹೊಂದಿ ಅವ್ಯಕ್ತವೆನಿಸಿ ನಿನ್ನಲ್ಲಿ ಲೀನವಾದ ಮೇಲೆ ನೀನೊಬ್ಬನೇ ಉಳಿಯತಕ್ಕವನು. ಆದುದರಿಂದಲೇ ನಿನ್ನನ್ನು ಶೇಷನೆಂದು ಹೇಳುವರು. ಆದರೆ ಅವ್ಯಕ್ತವಾಗಿಯಾದರೂ ಪ್ರಕೃತಿಯು ನನ್ನೊಡನೆ ಇರುವಾಗ ಪ್ರಳಯದಲ್ಲಿ ನಾನೊಬ್ಬನೇ ಇರುವೆನೆಂಬುದು ಹೇಗೆ ಎಂದರೆ, ಅವ್ಯಕ್ತವೆಂಬುದು ಯಾವಾಗಲೂ ನಿನ್ನನ್ನು ಬಿಟ್ಟು ಬೇರೆಯಾಗಿ ಇರಲಾರದೆ ನಿನ್ನಲ್ಲಿಯೇ ಐಕ್ಯ ಹೊಂದಿ ನಿನಗೆ ಶರೀರವಾಗಿ ನಿನ್ನ ಆಧಾರದಿಂದಲೇ ಇರುವುದರಿಂದ ಆಗಲೂ ಅದನ್ನು ನಿನಗಿಂತಲೂ ಬೇರೆಯೆಂದು ಹೇಳುವುದಕ್ಕಿಲ್ಲ. ಇದರಿಂದ ಆ ಪ್ರಳಯ ದಶೆಯಲ್ಲಿಯೂ ಚಿದಚಿತ್ ಶರೀರಕನಾದ ನೀನೊಬ್ಬನೇ ಇರುವೆಯೆಂಬುದು ವಿರುದ್ಧವಲ್ಲ. ಕಾಲವೆಂಬುದಾದರೂ ಆಗ ನನ್ನೊಡನೆ ನಡೆಯುತ್ತಿರುವಾಗ ಆ ಕಾಲವು ಇದ್ದ ಹಾಗಾಯಿತಲ್ಲವೇ ಎಂದರೆ, ನಿಮೇಷವು ಮೊದಲಾಗಿ ಮಹಾಕಾಲದವರೆಗೆ ಗಣಿಸಲ್ಪಡತಕ್ಕುದಾಗಿಯೂ ಮಹತ್ತಾಗಿ ಬ್ರಹ್ಮಶಬ್ದ ವಾಚ್ಯವಾಗಿಯೂ ಸಮಸ್ತ ವಿಶ್ವವನ್ನು ನಿಯಮಿಸತಕ್ಕುದಾಗಿಯೂ ಇರುವ ಈ ಆ ಕಾಲವೂ ಕೂಡ ನಿನ್ನ ಚೇಷ್ಟ ಮಾತ್ರವೆಂದೇ ಹೇಳುವರು. ಹೀಗೆ ಕಾಲವು ನಿನ್ನ ವ್ಯಾಪಾರ ಮಾತ್ರವಾದುದರಿಂದ ನಿನ್ನ ಏಕತ್ವಕ್ಕೆ ಅದರಿಂದಲೂ ವಿರೋಧವೂ ಬಾರದು. ಹೀಗೆ ಕಾಲವನ್ನೇ ತನ್ನ ಚೇಷ್ಟೆಯಾಗಿ ಹೊಂದಿ ಆ ಕಾಲಕ್ಕೂ ನಿಯಾಮಕನಾಗಿ ಲೋಕಕ್ಷೇಮವನ್ನು ಉಂಟು ಮಾಡುವ ನಿನ್ನನ್ನು ಶರಣು ಹೊಂದುವೆನು. ಜನನ ಮರಣ ರೂಪವಾದ ಸಂಸಾರದಲ್ಲಿ ಬಿದ್ದವನು ಬೇರೆ ಯಾವ ಉಪಾಯಗಳನ್ನು ನಡೆಸಿಯೂ ಅದನ್ನು ತಪ್ಪಿಸಿಕೊಳ್ಳಲಾರನು.
ಕೊನೆಗೆ ಕೊನೆಗೆ ಯಾದೃಚ್ಛಿಕವಾದ ಪುಣ್ಯ ವಿಶೇಷದಿಂದ ಅವನ ಮನಸ್ಸು ನಿನ್ನ ಪಾದಾರವಿಂದದಲ್ಲಿ ಪ್ರವರ್ತಿಸಿದರೆ ಆಗಲೇ ಅವನು ನಿರ್ಭಯವಾಗಿ ನೆಮ್ಮದಿಯಿಂದ ಇರಬಹುದು. ಅಂಥವನನ್ನು ಕಂಡರೆ ಮೃತ್ಯುವು ತಾನಾಗಿಯೇ ಭಯಪಟ್ಟು ಓಡುವುದು. ಹೀಗೆ ಆಶ್ರಿತರ ಭಯವನ್ನು ಬಿಡಿಸತಕ್ಕ ನೀನು ಕಂಸನಿಂದ ನಮಗುಂಟಾಗಿರುವ ಭಯವನ್ನು ನೀಗಿಸಬೇಕು. ಹೇ ಲೋಕನಾಥ, ಮಹಾಯೋಗಿಗಳಿಗೆ ಕೇವಲ ಧ್ಯಾನಯೋಗದಿಂದ ಮಾತ್ರವೇ ಗೋಚರಿಸತಕ್ಕ ಈ ನಿನ್ನ ಪರಸ್ವರೂಪವನ್ನು ಮಾಂಸ ಚಕ್ಷಸ್ಸುಗಳಾದ ನಮಗೆ ಹೀಗೆ ಪ್ರತ್ಯಕ್ಷವಾಗಿ ಕಾಣಿಸಿದರೆ ಅದನ್ನು ನಾವು ಹೇಗೆ ನೋಡಬಲ್ಲೆವು? ಆದುದರಿಂದ ನೀನು ಒಡನೆಯೇ ಈ ರೂಪವನ್ನು ಮರೆಸಿಕೊಂಡು ನಮ್ಮ ಕಣ್ಣಿಗೆ ಸಾಮಾನ್ಯ ರೂಪದಿಂದ ಕಾಣಿಸಿಕೊಳ್ಳಬೇಕು. ಓ ಮಧುಸೂದನ, ಪಾಪಿಯಾದ ಕಂಸನು ನಿನಗಾಗಿಯೇ ಕಣ್ಣಿಟ್ಟು ಕಾದಿರುವನು. ಈಗ ನೀನು ನನ್ನ ಗರ್ಭದಲ್ಲಿ ಜನಿಸಿದ ಸಂಗತಿಯು ಆ ನೀಚನಿಗೆ ತಿಳಿಯದಂತೆ ಮಾಡು. ದೇವ, ನೀನಿರುವಾಗ ನಾನು ಸ್ವಲ್ಪ ಮಾತ್ರವೂ ಭಯಪಡಬೇಕಾದುದಿಲ್ಲವಾದರೂ ಸಹಜವಾಗಿ ಭೀರು ಸ್ವಭಾವವುಳ್ಳ ನನಗೆ ಆ ಕಂಸನ ಭಯವು ಹೆಚ್ಚುತ್ತಿರುವುದು. ಓ ವಿಶ್ವಾತ್ಮ, ಚತುರ್ಭುಜಗಳಿಂದಲೂ ಶಂಖಚಕ್ರ ಗದಾ ಪದ್ಮಗಳಿಂದಲೂ ಶೋಭಿತವಾದ ಈ ನಿನ್ನ ಪರಸ್ವರೂಪವನ್ನು ಈಗಲೇ ನೀನು ಮರೆಸಿಕೊಳ್ಳಬೇಕು. ಆಹಾ, ಇದಲ್ಲವೇ ಪರಮಾಶ್ಚರ್ಯವು! ಪ್ರಳಯವಾದ ಮೇಲೆ ಪುನಃಸೃಷ್ಟಿಗೆ ಮೊದಲು ನಿನ್ನ ದೇಹದ ಯಾವುದೋ ಒಂದು ಭಾಗದಿಂದ ಹೊರಟ ತಾವರೆ ಹೂವಿನ ತುದಿಯಲ್ಲಿ ಚಿದ ಚಿದಾತ್ಮಕವಾದ ಸಮಸ್ತ ಪ್ರಪಂಚವು ಅಡಗಿ ನಿಲ್ಲುವುದು. ಹೀಗೆ ಸಮಸ್ತ ಜಗತ್ತನ್ನು ಗರ್ಭದಲ್ಲಿ ಧರಿಸಿರತಕ್ಕ ನೀನು ಕೇವಲ ಸಾಮಾನ್ಯ ಸ್ತ್ರೀಯಾದ ನನ್ನ ಗರ್ಭದಲ್ಲಿ ಅಡಗಿದ್ದೆಯಲ್ಲವೇ? ಆಹಾ, ನಿನ್ನ ಆಶ್ಚರ್ಯ ಲೀಲೆಯನ್ನು ನಾನು ಏನೆಂದು ಹೇಳಲಿ ಎಂದಳು. ಆಗ ಭಗವಂತನು ದೇವಕಿಯನ್ನು ಕುರಿತು, ಅಮ್ಮ ದೇವಕಿ, ನಾನು ಯಾರೆಂಬುದನ್ನು ತಿಳಿಸುವುದಕ್ಕಾಗಿಯೇ ಈಗ ಈ ಸ್ವರೂಪವನ್ನು ನಿಮಗೆ ತೋರಿಸಬೇಕಾಯಿತು. ಈ ನನ್ನ ಸ್ವರೂಪವನ್ನು ಈಗ ನಿಮಗೆ ತಿಳಿಸಬೇಕಾದ ಕಾರಣವೇನೆಂದು ಕೇಳುವೆಯಾ? ನೀನು ಹಿಂದೆ ಸ್ವಯಂಭುವ ಮನ್ವಂತರದಲ್ಲಿ ಕೃಷ್ಣಿ ಎಂಬ ಮಹಾಪತಿವ್ರತೆಯಾಗಿದ್ದೆ. ಈ ನಿನ್ನ ಪತಿಯಾದ ವಸುದೇವನು ಆಗ ಸುತಪನೆಂಬ ಪ್ರಜಾಧಿಪತಿಯಾಗಿ ನನ್ನ ಭರ್ತನಾಗಿದ್ದನು. ಆಗ ಬ್ರಹ್ಮನು ದಂಪತಿಗಳಾದ ನಿಮ್ಮಿಬ್ಬರನ್ನು ಪ್ರಜಾ ಸೃಷ್ಟಿ ಕಾರ್ಯಕ್ಕಾಗಿ ನಿಯಮಿಸಿದನು. ಆ ಕಾರ್ಯನಿರ್ವಾಹಕ್ಕಾಗಿ ನೀವಿಬ್ಬರೂ ಇಂದ್ರಿಯಗಳನ್ನು ನಿಗ್ರಹಿಸಿ ದೃಢ ತಪಸ್ಸನ್ನು ಮಾಡತೊಡಗಿದಿರಿ. ಆ ತಪಸ್ಸಿನಲ್ಲಿದ್ದಾಗ ನೀವು ಮಳೆ, ಗಾಳಿ, ಚಳಿ ಮುಂತಾದ ಋತುಧರ್ಮಗಳೊಂದನ್ನು ಲಕ್ಷ್ಯ ಮಾಡದೆ ಶೀತೋಷ್ಣಾದಿ ದ್ವಂದ್ವ ದ್ವಂದ್ವ ದುಃಖಗಳೆಲ್ಲವನ್ನೂ ಸಹಿಸಿಕೊಂಡು ರಜಸ್ತಮೋ ಗುಣಗಳಿಗೆ ಅವಕಾಶ ಕೊಡದಂತೆ ಪ್ರಾಣವಾಯುವನ್ನು ನಿರೋಧಿಸಿ ಆಗಾಗ ಮರದಿಂದ ಉದುರಿದ ಹಣ್ಣೆಲೆಗಳನ್ನು, ಗಾಳಿಯನ್ನು ಆಹಾರವಾಗಿ ತೆಗೆದುಕೊಳ್ಳುತ್ತಾ ನನ್ನನ್ನು ಕುರಿತು ದೃಢ ತಪಸ್ಸನ್ನು ಮಾಡುತ್ತಿದ್ದಿರಿ. ಹೀಗೆ ನೀವಿಬ್ಬರು ಹನ್ನೆರಡು ಸಾವಿರ ದಿವ್ಯ ವರ್ಷಗಳವರೆಗೆ ನನ್ನಲ್ಲಿಯೇ ನಟ್ಟ ಮನಸ್ಸುಳ್ಳವರಾಗಿ ದೃಢ ಭಕ್ತಿಯಿಂದ ಧ್ಯಾನಿಸುತ್ತಿದ್ದಾಗ ನಾನು ನಿಮ್ಮ ಭಕ್ತಿಗೂ ಶ್ರದ್ಧೆಗೂ ಸಂತುಷ್ಟನಾಗಿ ನಿಮ್ಮ ಕೋರಿಕೆಯನ್ನು ಸಲ್ಲಿಸಬೇಕೆಂಬ ಉದ್ದೇಶದಿಂದ ಇದೇ ದಿವ್ಯ ಸ್ವರೂಪದೊಡನೆ ನಿಮಗೆ ಪ್ರತ್ಯಕ್ಷನಾಗಿ ನಿಮಗೆ ಬೇಕಾದ ವರವನ್ನು ಕೇಳಿಕೊಳ್ಳುವಂತೆ ನಿಮ್ಮನ್ನು ಪ್ರೇರಿಸಿದನು. ಆಗ ನೀವಿಬ್ಬರೂ ನನಗೆ ಸಮಾನನಾದ ಪುತ್ರನನ್ನೇ ಪಡೆಯಬೇಕೆಂದು ಪ್ರಾರ್ಥಿಸಿದಿರಿ. ಅಮ್ಮ ದೇವಕಿ, ನೀವಿಬ್ಬರೂ ಬಹುಕಾಲದಿಂದ ತಪಸ್ಸಿನಲ್ಲಿದ್ದು ಗ್ರಾಮ್ಯ ಸುಖಗಳ ಆಸೆಯನ್ನೇ ತೊರೆದವರಾಗಿದ್ದರು. ನನ್ನ ಮಾಯೆಯಿಂದ ಮೋಹಿತರಾಗಿ ಮೋಕ್ಷಪ್ರದನಾದ ನಾನು ಪ್ರತ್ಯಕ್ಷವಾಗಿರುವಾಗಲೂ ನೀನು ನನ್ನ ನೀವು ನನ್ನಲ್ಲಿ ಉತ್ತಮ ಪುರುಷಾರ್ಥವಾದ ಮುಕ್ತಿಯನ್ನು ಕೇಳಿಕೊಳ್ಳದೆ ಅಲ್ಪವಾದ ಸಂತಾನ ಸುಖವನ್ನು ಅಪೇಕ್ಷಿಸಿದಿರಿ. ನಿಮ್ಮ ಇಷ್ಟದಂತೆಯೇ ನಾನು ವರವನ್ನು ಕೊಟ್ಟು ಹೊರಟು ಬಂದೆನು. ನಿಮ್ಮ ಕೋರಿಕೆಯು ಕೈಗೂಡಿದುದರಿಂದ ನೀವು ಸಂತುಷ್ಟರಾಗಿ ತಿರುಗಿ ಗ್ರಾಮ್ಯ ಭೋಗಗಳಲ್ಲಿ ಬಿದ್ದು ಯಥೇಷ್ಟವಾಗಿ ವಿಷಯ ಸುಖಗಳನ್ನು ಅನುಭವಿಸುತ್ತಿದ್ದಿರಿ. ಹಿಂದೆ ನಾನು ನಿಮಗೆ ಕೊಟ್ಟು ಬಂದ ವರವನ್ನು ಈಡೇರಿಸುವ ಕಾಲವು ಬಂದಾಗ ಶೀಲ ಶೀಲ ಔದಾರ್ಯಾದಿ ಗುಣಗಳಲ್ಲಿ ನನಗೆ ಸಮಾನನಾದ ಬೇರೊಬ್ಬನನ್ನು ಕಾಣದೆ ನಾನೇ ನಿಮ್ಮ ಗರ್ಭದಲ್ಲಿ ಜನಿಸಿ ಪೃಶ್ನಿಗರ್ಭನೆಂಬ ಹೆಸರಿನಿಂದ ಪ್ರಸಿದ್ಧನಾಗಿದ್ದೆನು. ಆಮೇಲೆ ನೀವಿಬ್ಬರೇ ಮುಂದಿನ ಜನ್ಮದಲ್ಲಿ ಅದಿತಿ ಕಶ್ಯಪರಾಗಿ ಹುಟ್ಟಿದಿರಿ. ಆಗಲೂ ನಾನು ನಿಮ್ಮ ಗರ್ಭದಲ್ಲಿ ಉಪೇಂದ್ರನೆಂಬ ಹೆಸರಿನಿಂದ ಹುಟ್ಟಿದೆನು. ನಾನು ನಿಮ್ಮ ಗರ್ಭದಲ್ಲಿ ಹುಟ್ಟಿದಾಗ ಬಹಳ ಚಿಕ್ಕವನಾಗಿದ್ದುದರಿಂದ ನನ್ನನ್ನು ವಾಮನನೆಂದು ಕರೆಯುತ್ತಿದ್ದರು. ಹೀಗೆ ಎರಡು ಜನ್ಮಗಳನ್ನು ಕಳೆದ ಮೇಲೆ ನೀವೇ ತಿರುಗಿ ಈ ಮೂರನೆಯ ಜನ್ಮದಲ್ಲಿ ದೇವಕಿ ವಸುದೇವರೆಂಬ ಹೆಸರಿನಿಂದ ಹುಟ್ಟಿರುವಿರಿ. ಈ ಜನ್ಮದಲ್ಲಿಯೂ ನಾನು ನಿಮಗೆ ಮಗನಾಗಿ ಹುಟ್ಟಿದೆನು. ಹೀಗೆ ಹಿಂದಿನ ಜನ್ಮಗಳಲ್ಲಿ ನಮಗಿದ್ದ ಪರಸ್ಪರ ಸಂಬಂಧವನ್ನು ನಿಮ್ಮ ಸ್ಮರಣೆಗೆ ತರುವುದಕ್ಕಾಗಿಯೇ ನಾನು ಈಗ ನಿಮಗೆ ನನ್ನ ನಿಜ ಸ್ವರೂಪವನ್ನು ತೋರಿಸಬೇಕಾಯಿತು. ಅಮ್ಮ, ನನ್ನ ಮಾತು ಎಂದಿಗೂ ತಪ್ಪಲಾರದೆಂದು ಇದರಿಂದ ನೀವು ಚೆನ್ನಾಗಿ ತಿಳಿಯಬಹುದು. ಈಗ ನಾನು ಕೇವಲ ಪ್ರಾಕೃತ ಶಿಶುವಿನಂತೆಯೇ ಹುಟ್ಟಿದ ಪಕ್ಷದಲ್ಲಿ ಮನುಷ್ಯರಾದ ನಿಮಗೆ ನನ್ನ ನಿಜ ಸ್ಥಿತಿಯು ತಿಳಿಯುವುದಕ್ಕೆ ಅವಕಾಶವಿಲ್ಲದಂತಾಗುತ್ತಿತ್ತು. ಈಗ ನೀವು ಪುತ್ರ ಭಾವದಿಂದ ನನ್ನಲ್ಲಿ ಮೋಹವನ್ನಾಗಲಿ, ಪರಬ್ರಹ್ಮವೆಂಬ ಭಾವದಿಂದ ಒಮ್ಮೆ ಭಕ್ತಿಯನ್ನಾಗಲಿ ತೋರಿಸುವುದರಿಂದ ನಿಮಗೆ ಉತ್ತಮ ಪುರುಷಾರ್ಥವಾದ ನನ್ನ ಸಾಯುಜ್ಯವು ಲಭಿಸುವುದರಲ್ಲಿ ಸಂದೇಹವಿಲ್ಲ ಎಂದು ಹೇಳಿ ಭಗವಂತನು ಆ ದೇವಕಿ ವಸುದೇವರಿಬ್ಬರೂ ನೋಡುತ್ತಿರುವ ಹಾಗೆಯೇ ಮಾಯೆಯಿಂದ ತನ್ನ ಪರಸ್ವರೂಪವನ್ನು ಮರೆಸಿಕೊಂಡು ಸಾಮಾನ್ಯವಾದ ಸಣ್ಣ ಮಗುವಿನಂತೆ ಕಾಣಿಸಿಕೊಂಡನು. ಆ ಸಮಯಕ್ಕೆ ಸರಿಯಾಗಿ ಗೋಕುಲದಲ್ಲಿ ನಂದನೆಂಬ ಗೊಲ್ಲನ ಭಾರ್ಯೆಯಾದ ಯಶೋದೆ ಎಂಬುವಳಲ್ಲಿ ಒಂದು ಹೆಣ್ಣು ಮಗುವು ಜನಿಸಿತು. ಓ ರಾಜ, ಆ ಭಗವಂತನ ಮಾಯಾ ಶಕ್ತಿಯೇ ಆ ರೂಪದಿಂದ ಹುಟ್ಟಿತೆಂದು ತಿಳಿ. ಆಮೇಲೆ ಇತ್ತಲಾಗಿ ವಸುದೇವನು ಶಿಶು ರೂಪದಲ್ಲಿದ್ದ ಭಗವಂತನು ತನಗೆ ಸೂಚಿಸಿದ ಕ್ರಮದಿಂದ ಆ ಶಿಶುವನ್ನು ನಂದಗೋಕುಲದಲ್ಲಿದ್ದ ನಂದನೆಂಬ ಗೊಲ್ಲನ ಮನೆಗೆ ಸಾಗಿಸುವುದಕ್ಕಾಗಿ ಯತ್ನಿಸಿದನು. ಆಗ ಭಗವಂತನ ಸಂಕಲ್ಪ ಶಕ್ತಿಯನ್ನು ಕೇಳಬೇಕೇ? ವಸುದೇವನು ಆ ಶಿಶುವನ್ನು ಎತ್ತಿಕೊಂಡು ಪ್ರಸವ ಗೃಹದಿಂದ ಹೊರಕ್ಕೆ ಹೊರಡುವುದಕ್ಕೆ ಯತ್ನಿಸಿದೊಡನೆ ಅಲ್ಲಿ ದೃಢವಾದ ಕದಗಳಿಂದಲೂ ದೊಡ್ಡ ದೊಡ್ಡ ಅಗಳಿಗಳಿಂದಲೂ ಉಕ್ಕಿನ ಸರಪಳಿಗಳಿಂದಲೂ ಬಿಗಿಯಲ್ಪಟ್ಟಿದ್ದ ಆ ಸೆರೆಮನೆಯ ಬಾಗಿಲುಗಳೆಲ್ಲವೂ ತಾವಾಗಿಯೇ ತೆರೆದುಕೊಂಡವು. ಅಲ್ಲಿ ರಾತ್ರಿ ಹಗಲೆನ್ನದೆ ಎಚ್ಚರದಿಂದ ಕಾಯುತ್ತಿದ್ದ ಕಾವಲಿನವರೆಲ್ಲರೂ ಗಾಢ ನಿದ್ರೆಯಿಂದ ಮೈಮರೆತು ಶವಪ್ರಾಯವಾಗಿ ಬಿದ್ದಿದ್ದರು. ಪುರ ಜನರೆಲ್ಲರೂ ಮೈಮೇಲೆ ಪ್ರಜ್ಞೆಯಿಲ್ಲದೆ ನಿದ್ರಿಸುತ್ತಿದ್ದರು. ವಸುದೇವನು ಆ ಶಿಶುವನ್ನು ಕೈಗೆತ್ತಿಕೊಂಡು ನಿಂತೊಡನೆ ಸೂರ್ಯೋದಯವಾದಾಗ ಅಂಧಕಾರವು ಹೇಗೋ ಹಾಗೆ ಅಲ್ಲಲ್ಲಿದ್ದ ಅಡಚಣೆಗಳೆಲ್ಲವೂ ತಪ್ಪಿ ಹೋದವು. ಬೀದಿಯಲ್ಲಿ ಜನಸಂಚಾರಕ್ಕೆ ಅವಕಾಶವಿಲ್ಲದಂತೆ ಮಿಂಚು ಗುಡುಗುಗಳೊಡನೆ ಮೇಘಗಳು ದೊಡ್ಡ ಮಳೆಯನ್ನು ಕರೆಯಲಾರಂಭಿಸಿದವು. ಹೀಗೆ ಗಾಢಾಂಧಕಾರದಲ್ಲಿ ದೊಡ್ಡ ಮಳೆಯು ಸುರಿಯುತ್ತಿರುವಾಗ ವಸುದೇವನು ಶಿಶುವನ್ನೆತ್ತಿಕೊಂಡು ಹೊರಗೆ ಬರುವಷ್ಟರಲ್ಲಿ ಆದಿಶೇಷನು ಆ ಶಿಶುವಿನ ಮೇಲೆ ಮಳೆಯ ಹನಿಗಳು ಬೀಳದಂತೆ ಕೊಡೆಯ ಹಾಗೆ ತನ್ನ ಹೆಡೆಗಳನ್ನು ಬಿಚ್ಚಿಕೊಂಡು ವಸುದೇವನನ್ನು ಹಿಂಬಾಲಿಸಿ ಬರುತ್ತಿದ್ದನು. ಹೀಗೆ ವಸುದೇವನು ಶಿಶುವನ್ನೆತ್ತಿಕೊಂಡು ಬರುವ ದಾರಿಯಲ್ಲಿ ಯಮುನಾ ನದಿಯು ಅಡ್ಡಲಾಗಿ ಪ್ರವಹಿಸುತ್ತಿತ್ತು. ಆಗ ಎಡಬಿಡದೆ ಮಳೆಯು ಸುರಿಯುತ್ತಿದ್ದುದರಿಂದ ಅದರಲ್ಲಿ ಪ್ರವಾಹವು ಉಕ್ಕಿ ಬರುತ್ತಿತ್ತು. ಅಲೆಗಳಿಂದಲೂ ಸುಳಿಗಳಿಂದಲೂ ಆ ನದಿ ಪ್ರವಾಹವು ನೋಡುವಾಗಲೇ ಬಹಳ ಭಯವನ್ನು ಹುಟ್ಟಿಸುವಂತಿದ್ದರು. ವಸುದೇವನು ಆ ಶಿಶುವನ್ನೆತ್ತಿಕೊಂಡು ಅದರ ತೀರ ಪ್ರದೇಶಕ್ಕೆ ಬಂದೊಡನೆ ಪೂರ್ವದಲ್ಲಿ ಶ್ರೀರಾಮನಿಗೆ ಸಮುದ್ರವು ಹೇಗೋ ಹಾಗೆ ಯಮುನಾ ನದಿಯು ತನ್ನ ಪ್ರವಾಹವನ್ನು ಅಡಗಿಸಿಕೊಂಡು ನಡುವೆ ದಾರಿಯನ್ನು ಕೊಟ್ಟಿತು. ವಸುದೇವನು ಆ ನದಿಯನ್ನು ಸುಲಭವಾಗಿ ದಾಟಿ ನಂದನ ಮನೆಗೆ ಬರುವಷ್ಟರಲ್ಲಿ ಅಲ್ಲಿದ್ದ ಗೋಪಾಲಕರೆಲ್ಲರೂ ಮೈ ಮರೆಯುವಂತೆ ಗಾಢ ನಿದ್ರೆಯುಂಟಾಯಿತು. ಹೀಗೆ ಯಶೋದೆ ಮುಂತಾಗಿ ಅಲ್ಲಿದ್ದವರೆಲ್ಲರೂ ಮೈಮೇಲೆ ಪ್ರಜ್ಞೆಯಿಲ್ಲದೆ ನಿದ್ರಿಸುತ್ತಿರುವಾಗ ವಸುದೇವನು ತನ್ನ ಕೈಯಲ್ಲಿದ್ದ ಶಿಶುವನ್ನು ಆ ಯಶೋದೆಯ ಮಗ್ಗುಲಲ್ಲಿ ಮೆಲ್ಲಗೆ ಮಲಗಿಸಿ ಅಲ್ಲಿದ್ದ ಹೆಣ್ಣು ಕೂಸನ್ನು ಕೈಗೆತ್ತಿಕೊಂಡು ಹಿಂತಿರುಗಿ ಬಂದು ದೇವಕಿಯ ಪಕ್ಕದಲ್ಲಿ ಮಲಗಿಸಿದನು. ವಸುದೇವನು ಪ್ರಸವ ಗೃಹವನ್ನು ಸೇರಿದೊಡನೆ ಇಲ್ಲಿನ ಬಾಗಿಲುಗಳೆಲ್ಲವೂ ತಮಗೆ ತಾವೇ ಮುಚ್ಚಿಕೊಂಡವು. ಉಕ್ಕಿನ ಸರಪಳಿಗಳು ಅಗಳಿಗಳು ಮೊದಲಿನಂತೆ ತನಗೆ ತಾನೇ ಬಿಗಿದುಕೊಂಡವು. ಓ ರಾಜ, ಇತ್ತಲಾಗಿ ನನ್ ನಂದನ ಪತ್ ನಂದ ಪತ್ನಿಯಾದ ಯಶೋದೆಯು ಪ್ರಸವವಾದೊಡನೆ ಆಯಾಸದಿಂದ ಮೈಮರೆತು ಮಲಗಿಬಿಟ್ಟುದರಿಂದ ತನಗೆ ಮಗುವು ಹುಟ್ಟಿದುದನ್ನು ಮಾತ್ರ ಬಲ್ಲಳೆ ಹೊರತು ತನಗೆ ಹುಟ್ಟಿದ ಶಿಶುವು ಗಂಡೋ ಅಥವಾ ಹೆಣ್ಣೋ ಎಂಬುದನ್ನು ತಿಳಿಯುವುದಕ್ಕೂ ಅವಳಿಗೆ ಅವಕಾಶವಾಗಲಿಲ್ಲ.
ಇದು ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.